ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಒಂದು ಇಂಪಾರ್ಟೆಂಟ್ ಸೆಕ್ಟರ್ನ ಬಗ್ಗೆ ಇಂಪಾರ್ಟೆಂಟ್ ಆಗಿರುವಂತ ಮಾಹಿತಿಯನ್ನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಇಂಪಾರ್ಟೆಂಟ್ ಸೆಕ್ಟರ್ ಯಾಕೆಂತಂದ್ರೆ ನಮ್ಮ ನಿಫ್ಟಿಯಲ್ಲಿ ಹೆವಿ ವೇಟ್ ಅನ್ನ ಹೊಂದಿರುವಂತಹ ಸೆಕ್ಟರ್. ಅದರ ಒಳ್ಳೆ ಪರ್ಫಾರ್ಮೆನ್ಸ್ ಓವರ್ ಆಲ್ ಮಾರ್ಕೆಟ್ ನ ಮೇಲೆ ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನ ಮಾಡುತ್ತೆ ಅಥವಾ ಬ್ಯಾಡ್ ಪರ್ಫಾರ್ಮೆನ್ಸ್ ನೆಗೆಟಿವ್ ಇಂಪ್ಯಾಕ್ಟ್ ಅನ್ನ ಮಾಡುತ್ತೆ. ಹಾಗಾಗಿ ತಿಳ್ಕೊಳ್ಳೋದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ನೋಡೋಣ, ಎಲ್ಲವನ್ನು ಕೂಡ ತಿಳ್ಕೊಳ್ಳೋಣ. ಮೊದಲಿಗೆ Disclaimer ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ Educational Purpose ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಹಾಗಾದ್ರೆ ಆ ಸೆಕ್ಟರ್ ಯಾವುದು ಅಂತ ನಾವು ನೋಡೋದಾದ್ರೆ IT sector. ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ನಾಳೆ IT ಸೆಕ್ಟರ್ಗೆ ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತ ಡೇ ಅಂತಾನೆ ಹೇಳ್ಬೋದು. ಯಾಕೆ ಇಂಪಾರ್ಟೆಂಟ್ ಆಗಿರುವಂತ ದಿನ ಅಂತಂದ್ರೆ ನಾಳೆ IT ಸೆಕ್ಟರ್ನ ದಿಗ್ಗಜ ಟಾಟಾ ಕನ್ಸಲ್ಟೆನ್ಸಿ ಸರ್ವಿಸಸ್ ಅಥವಾ TCS ನ Q4 result ಇದೆ. TCS ನ ರಿಸಲ್ಟ್ ಓವರ್ ಆಲ್ IT sector ನ ಮೇಲೆ ಇಂಪ್ಯಾಕ್ಟ್ ಮಾಡುವಂತ ರಿಸಲ್ಟ್ಸ್ ಆಗಿರುತ್ತೆ. ಯಾಕಂದ್ರೆ IT sector ಅಲ್ಲಿ TCS result ನೋಡಿದ್ಮೇಲೆ ನೆಕ್ಸ್ಟ್ ಬೇರೆ ಕಂಪನಿಗಳ ರಿಸಲ್ಟ್ ಹೇಗಿರ್ಬೋದು ಅನ್ನುವಂತ ಕ್ಯಾಲ್ಕುಲೇಷನ್ಸ್ ಮುನ್ನೆಲೆಗೆ ಬರುತ್ತೆ. ಇನ್ಫೋಸಿಸ್ ಆಗ್ಬೋದು, HCL Tech ಆಗ್ಬೋದು, ಟೆಕ್ ಮಹೀಂದ್ರ ಆಗ್ಬೋದು, LTTS ಆಗ್ಬೋದು, LTIM ಆಗ್ಬೋದು, ಇವೆಲ್ಲವುಗಳ ರಿಸಲ್ಟ್ ಹೇಗಿರ್ಬೋದು ಅನ್ನೋದರ ಕ್ಯಾಲ್ಕುಲೇಷನ್ ಸ್ಟಾರ್ಟ್ ಆಗುತ್ತೆ. ಅದಕ್ಕೆ ತಕ್ಕಂತೆ ರಿಯಾಕ್ಷನ್ ಕೂಡ ನಮ್ಮ ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಗುತ್ತೆ. ಹಾಗಾಗಿ TCS ನ ರಿಸಲ್ಟ್ ಕ್ರೂಷಿಯಲ್ ರೋಲ್ ಅನ್ನು ಪ್ಲೇ ಮಾಡುತ್ತೆ IT ಸೆಕ್ಟರ್ಗೆ. ಜೊತೆಗೆ ನಾವು ರೀಸೆಂಟ್ ಆಗಿ ಅಕ್ಸೆಂಚರ್ ರಿಸಲ್ಟ್ ಅನ್ನ ನೋಡಿದ್ವಿ. ಅಕ್ಸೆಂಚರ್ ನಮ್ಮ ಮಾರ್ಕೆಟ್ ಅಲ್ಲಿ ಅಂತೂ ಲಿಸ್ಟ್ ಆಗಿಲ್ಲ, ಬಟ್ US market ಅಲ್ಲಿ ಲಿಸ್ಟ್ ಆಗಿರುವಂತಹ ಕಂಪನಿ. ಜೊತೆಗೆ ಇಂಪಾರ್ಟೆಂಟ್ ಪಾಯಿಂಟ್ ಏನಂತಂದ್ರೆ IT sector ನ ದಿಗ್ಗಜ, ಅಂದ್ರೆ number 1 IT stock in the world. ನಮ್ಮ TCS ಎರಡನೇ ಪ್ಲೇಸ್ ಅಲ್ಲಿ ಬರುತ್ತೆ, ಮೊದಲನೇ ಪ್ಲೇಸ್ ಅಲ್ಲಿ ಅಕ್ಸೆಂಚರ್ ಬರುತ್ತೆ. ಅಕ್ಸೆಂಚರ್ ನ ರಿಸಲ್ಟ್ ಚೆನ್ನಾಗಿತ್ತು, ಬಟ್ ಗೈಡೆನ್ಸ್ ಬಗ್ಗೆ ಅನ್ಸರ್ಟನಿಟೀಸ್ ಇತ್ತು because of Trump tariffs. ಹಾಗಾಗಿ ಸ್ಟಾಕ್ ಇಮಿಡಿಯೇಟ್ಲಿ ಕ್ರಾಶ್ ಆಯ್ತು. ರಿಸಲ್ಟ್ ಡೀಸೆಂಟ್ ಇದ್ರೂ ಕೂಡ ಗೈಡೆನ್ಸ್ ಬಗ್ಗೆ ಅನ್ಸರ್ಟನಿಟೀಸ್ ಮ್ಯಾನೇಜ್ಮೆಂಟ್ ವ್ಯಕ್ತಪಡಿಸಿದ್ರಿಂದ ಸ್ಟಾಕ್ ಕ್ರಾಶ್ ಆಯ್ತು. ಜೊತೆಗೆ ಈಗಂತೂ ಟ್ಯಾರಿಫ್ ನ ಕಾರಣಕ್ಕೆ ಸಾಕಷ್ಟು ಅಪ್ಸ್ ಅಂಡ್ ಡೌನ್ಸ್ ಅನ್ನ ನಾವು IT sector ಅಲ್ಲಿ ನೋಡ್ತಾ ಇದ್ದೀವಿ. ಹಾಗಾಗಿ ರಿಸಲ್ಟ್ ತುಂಬಾನೇ ಕ್ರೂಷಿಯಲ್ ರೋಲ್ ಅನ್ನ ಪ್ಲೇ ಮಾಡುತ್ತೆ. ನಾವು ಈ ವಿಡಿಯೋದಲ್ಲಿ TCS ನ ರಿಸಲ್ಟ್ ಅಲ್ಲಿ ನಾವು ಅಬ್ಸರ್ವ್ ಮಾಡಬೇಕಾಗಿರುವಂತಹ ಕೀ ಪಾಯಿಂಟ್ಸ್ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಇಂಪಾರ್ಟೆಂಟ್ ಆಗಿ ನಾವು ಯಾವ ಕೀ ಪಾಯಿಂಟ್ಸ್ ಅನ್ನ ಅಬ್ಸರ್ವ್ ಮಾಡಬೇಕು ಅದನ್ನ ತಿಳ್ಕೊಳ್ಳೋದು ಬಹಳ ಮುಖ್ಯ ಆಗುತ್ತೆ. ಹಾಗಾಗಿ ನೋಡೋಣ. ಮೊದಲನೇದಾಗಿ ರೆವಿನ್ಯೂ ಗ್ರೋತ್. ಕಂಪನಿಯ ರೆವಿನ್ಯೂ ಗ್ರೋತ್ ಯಾವ ರೀತಿ ಇರುತ್ತೆ ಅನ್ನೋದನ್ನ ನಾವು ಅಬ್ಸರ್ವ್ ಮಾಡಬೇಕಾಗತ್ತೆ. ಈಗಾಗಲೇ ಹಲವಾರು ಅನಲಿಸ್ಟ್ಸ್ ಎಕ್ಸ್ಪೆಕ್ಟ್ ಮಾಡ್ತಾ ಇರುವಂತದ್ದು ಏನು ಅಂದ್ರೆ, ಸೊ ರೆವಿನ್ಯೂ ಗ್ರೋತ್ ಅಲ್ಲಿ ಡೌನ್ ಫಾಲ್ ಕಂಡು ಬರ್ಬೋದು, ಅಂದ್ರೆ ಎಲ್ಲ IT ಕಂಪನಿಗಳಲ್ಲೂ ಕೂಡ ಡೌನ್ ಫಾಲ್ ಇರ್ಬೋದು ಅನ್ನುವಂತ ಎಸ್ಟಿಮೇಷನ್ಸ್ ಅನ್ನ ಮಾಡ್ತಿದ್ದಾರೆ. ಇದಕ್ಕೆ ಸೀಸನಲ್ ವೀಕ್ನೆಸ್ ಅನ್ನುವಂತ ಕಾರಣವನ್ನ ಕೊಡ್ತಾ ಇದ್ದಾರೆ. ಹಾಗಾಗಿ ಇಲ್ಲಿ ಯಾವ ರೀತಿಯ ಗ್ರೋತ್ ಇರುತ್ತೆ, ಡಿಕ್ಲೈನ್ ಆಗುತ್ತಾ ಅಥವಾ ಫ್ಲಾಟಿಶ್ ಇರುತ್ತಾ ಅಥವಾ ಇಂಪ್ರೂವ್ ಆಗುತ್ತಾ, ಇದನ್ನ ಅಬ್ಸರ್ವ್ ಮಾಡಬೇಕಾಗುತ್ತೆ ಇಂಪಾರ್ಟೆಂಟ್ ಆಗಿ. ಸೊ ಅನಲಿಸ್ಟ್ ಗಳ ಎಕ್ಸ್ಪೆಕ್ಟೇಷನ್ ಪ್ರಕಾರ ಅಥವಾ ಎಸ್ಟಿಮೇಷನ್ಸ್ ಪ್ರಕಾರ ಸ್ವಲ್ಪ ಡಿಕ್ಲೈನ್ ಆಗ್ಬೋದು ಆಲ್ಮೋಸ್ಟ್ ಎಲ್ಲ IT companies ಅಂತ ಹೇಳ್ತಿದ್ರೆ, major IT companies, not only TCS. ಹಾಗಾಗಿ ನಾವಿಲ್ಲಿ ಎಲ್ಲ IT ಕಂಪನಿಗಳಲ್ಲೂ ಕೂಡ ಈ ಪಾಯಿಂಟ್ಸ್ ಅನ್ನು ಅಬ್ಸರ್ವ್ ಮಾಡಬೇಕಾಗುತ್ತೆ, ರೆವಿನ್ಯೂ ಗ್ರೋತ್ ಯಾವ ರೀತಿ ಇರುತ್ತೆ ಅಂತ. ಇನ್ನು ಎರಡನೇ ಪಾಯಿಂಟ್ಗೆ ನಾವು ಬರೋದಾದ್ರೆ ಟ್ಯಾರಿಫ್ ಇಂಪ್ಯಾಕ್ಟ್ಸ್.
ಇದ್ರ ಬಗ್ಗೆ ಕಂಪನಿಯ ಮ್ಯಾನೇಜ್ಮೆಂಟ್ ಏನ್ ಹೇಳುತ್ತೆ, US ಭಾರತದ ಮೇಲೆ ಹಾಕಿರುವಂತಹ ಟ್ಯಾರಿಫ್ಸ್ ಎಷ್ಟರ ಮಟ್ಟಿಗೆ ಇಂಪ್ಯಾಕ್ಟ್ ಮಾಡಬಹುದು ಕಂಪನಿಗಳ ಮೇಲೆ ಅನ್ನೋದನ್ನ ನೋಡಬೇಕಾಗುತ್ತೆ. ಜೊತೆಗೆ ಈ ಹಿಂದೆ ಎಸ್ಟಿಮೇಷನ್ಸ್ ಅಥವಾ ಎಕ್ಸ್ಪೆಕ್ಟೇಷನ್ಸ್ ಇತ್ತು 20% ವರೆಗೂ ಟ್ಯಾರಿಫ್ ಹಾಕ್ಬೋದು ಅಂತ. ಬಟ್ ಆಕ್ಚುಯಲ್ ಆಗಿ ಹಾಕಿದ್ದು 26%. ಅಂದ್ರೆ IT ಸೆಕ್ಟರ್ಗೆ ಸಂಬಂಧಪಟ್ಟಂತೆ 20% ಮಾಡಬಹುದು ಅನ್ನುವಂತ ಎಕ್ಸ್ಪೆಕ್ಟೇಷನ್ಸ್ ಅಥವಾ ಎಸ್ಟಿಮೇಷನ್ಸ್ ಇತ್ತು. ಬಟ್ 26% ಆಗಿದ್ದು ಅಗೇನ್ ಅಲ್ಲೂ ಕೂಡ ಜಾಸ್ತಿ ಆಗಿದೆ 6%. ಹಾಗಾಗಿ ಇದಕ್ಕೆ ಸಂಬಂಧಪಟ್ಟಂತೆ ಕಂಪನಿಯ ಮ್ಯಾನೇಜ್ಮೆಂಟ್ ಯಾವ ರೀತಿಯ ಕನ್ಸರ್ನ್ ಅನ್ನು ವ್ಯಕ್ತಪಡಿಸುತ್ತೆ, ಜೊತೆಗೆ ಟ್ಯಾರಿಫ್ ಕಾರಣಕ್ಕೆ US slow ಡೌನ್ಗೂ ಕೂಡ ಹೋಗ್ಬೋದು, ಹಾಗೆ ರಿಸೆಷನ್ಗೂ ಕೂಡ ಹೋಗುವಂತ ಚಾನ್ಸಸ್ ಕಾಣ್ತಾ ಇದೆ ನಮಗೆ. ಹಾಗಾಗಿ ಇಲ್ಲಿ ಇಂಪ್ಯಾಕ್ಟ್ ಯಾವ ರೀತಿ ಇರಬಹುದು ಅನ್ನೋದನ್ನ ನಾವು ಅಬ್ಸರ್ವ್ ಮಾಡಬೇಕಾಗುತ್ತೆ. ಕಂಪನಿಯ ಮ್ಯಾನೇಜ್ಮೆಂಟ್ ಕಮೆಂಟ್ರಿ ಬಗ್ಗೆ ಕೂಡ ಅಬ್ಸರ್ವ್ ಮಾಡಬೇಕಾಗುತ್ತೆ, ಏನೆಲ್ಲ ಔಟ್ಕಮ್ಗಳು ಅಲ್ಲಿಂದ ಬರ್ಬೋದು ಅಂತ. ಇನ್ನು ನೆಕ್ಸ್ಟ್ ಪಾಯಿಂಟ್ಗೆ ನಾವು ಬರೋದಾದ್ರೆ ಡೀಲ್ ಪೈಪ್ ಲೈನ್. ಕಂಪನಿಗೆ ಯಾವ ಪ್ರಮಾಣದಲ್ಲಿ ಡೀಲ್ಸ್ ಸಿಗ್ತಾ ಇದೆ, ದೊಡ್ಡ ಮಟ್ಟದ ಡೀಲ್ಸ್, ಸಣ್ಣ ಮಟ್ಟದ ಡೀಲ್ಸ್, ಅಥವಾ ಆರ್ಡರ್ ಪೈಪ್ ಲೈನ್ ತುಂಬಾ ಚೆನ್ನಾಗಿ ಇಂಪ್ರೂವ್ ಆಗ್ತಾ ಇದೆಯಾ, ಕಂಪನಿ ಮ್ಯಾನೇಜ್ಮೆಂಟ್ ಏನ್ ಹೇಳುತ್ತೆ, ಪ್ರೀವಿಯಸ್ ಕ್ವಾರ್ಟರ್ಗೆ ಕಂಪೇರ್ ಮಾಡಿದ್ರೆ ಡೀಲ್ ವಿನ್ಸ್ ಜಾಸ್ತಿ ಆಗಿದೆಯಾ, ಕಡಿಮೆ ಆಗಿದೆಯಾ, ಇದು ಇಂಪಾರ್ಟೆಂಟ್ ಆಗುತ್ತೆ. ಹಲವು ಅನಲಿಸ್ಟ್ ಗಳ ಪ್ರಕಾರ ಬಹುಶಃ ಡೀಲ್ ವಿನ್ಸ್ ಸ್ಟೆಡಿ ಇರಬಹುದು ಅನ್ನೋಂತ ಎಸ್ಟಿಮೇಟ್ ಮಾಡ್ತಾ ಇದ್ದಾರೆ, ಅಥವಾ ಸ್ವಲ್ಪ ಮಟ್ಟಿಗೆ ಸ್ಟ್ರಾಂಗ್ ಕೂಡ ಇರಬಹುದು ಅನ್ನೋಂತ ಎಕ್ಸ್ಪೆಕ್ಟೇಷನ್ಸ್ ಇದೆ. ಹಾಗಾಗಿ ಡೀಲ್ಸ್ ಬಗ್ಗೆ ಕೂಡ ನಾವು ಅಬ್ಸರ್ವ್ ಮಾಡಬೇಕಾಗತ್ತೆ, ಯಾವ ರೀತಿಯ ಡೀಲ್ಸ್ ಅನ್ನ IT companies ಪಡ್ಕೊಳ್ತವೆ ಅಂತ. ಇದು not only TCS, ಅದು TCS ಆಗ್ಬೋದು, ಇನ್ಫೋಸಿಸ್ ಆಗ್ಬೋದು, ವಿಪ್ರೋ ಆಗ್ಬೋದು, LTTS ಆಗ್ಬೋದು ಅಥವಾ HCL Tech ಆಗ್ಬೋದು. ಎಲ್ಲ ಕಂಪನಿಗಳ ಆರ್ಡರ್ ಪೈಪ್ ಲೈನ್ ಅಥವಾ ಬಿಗ್ ಡೀಲ್ಸ್ ಅಥವಾ ಸ್ಮಾಲ್ ಡೀಲ್ಸ್ ಇವುಗಳನ್ನು ನಾವು ಅಬ್ಸರ್ವ್ ಮಾಡಬೇಕಾಗುತ್ತೆ, ಯಾವ ರೀತಿ ಡೆವಲಪ್ಮೆಂಟ್ಸ್ ಅಲ್ಲಿ ನೋಡ್ಲಿಕ್ಕೆ ಸಿಗ್ತಾ ಇದೆ ಅಂತ. ಸೊ ಮೂರನೇ ಕೀ ಪಾಯಿಂಟ್ ಅಂತಾನೆ ಹೇಳ್ಬೋದು ಡೀಲ್ ಪೈಪ್ ಲೈನ್ ಅನ್ನು ನೋಡೋದು. ಇನ್ನು ನಾಲ್ಕನೇ ಪಾಯಿಂಟ್ಗೆ ನಾವು ಬರೋದಾದ್ರೆ ಗೈಡೆನ್ಸ್ ತುಂಬಾನೇ ಇಂಪಾರ್ಟೆಂಟ್ ರೋಲ್ ಅನ್ನು ಪ್ಲೇ ಮಾಡುತ್ತೆ. ಎಸ್ಪೆಷಲಿ ಈಗಿನ ಚಾಲೆಂಜಿಂಗ್ ಸನ್ನಿವೇಶದಲ್ಲಂತೂ ತುಂಬಾನೇ ಮುಖ್ಯ ಆಗುತ್ತೆ ಗೈಡೆನ್ಸ್. ಎಸ್ಪೆಷಲಿ FY26 guidance ಏನ್ ಕೊಡ್ತಾರೆ ಕಂಪನಿ ಮ್ಯಾನೇಜ್ಮೆಂಟ್, ಹಾಗೆ ನೆಕ್ಸ್ಟ್ ಕ್ವಾರ್ಟರ್ ಗೈಡೆನ್ಸ್ ಏನಿರುತ್ತೆ, ಅಚೀವಬಲ್ ಟಾರ್ಗೆಟ್ ಇರುತ್ತಾ, ಆರ್ಡರ್ ಪೈಪ್ ಲೈನ್ ಬಗ್ಗೆ ಏನ್ ಹೇಳ್ತಾರೆ, ಟ್ಯಾರಿಫ್ ಇಂಪ್ಯಾಕ್ಟ್ ಬಗ್ಗೆ ಏನ್ ಹೇಳ್ತಾರೆ, ಇದೆಲ್ಲವೂ ಕೂಡ ಬಹಳ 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 ಮುಖ್ಯ ಆಗುತ್ತೆ IT ಕಂಪನಿಗಳ ಮುಂದಿನ ದಿನಗಳ ಪರ್ಫಾರ್ಮೆನ್ಸ್ಗೆ. ಜೊತೆಗೆ ಮ್ಯಾನೇಜ್ಮೆಂಟ್ ಎಷ್ಟು ಕಾನ್ಫಿಡೆಂಟ್ ಆಗಿ ಇದನ್ನ ಕೊಡುತ್ತೆ ಅದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದ್ರೆ ನಾನು ಬಿಗಿನಿಂಗ್ ಅಲ್ಲಿ ಹೇಳಿದೆ, ಅಕ್ಸೆಂಚರ್ ರಿಸಲ್ಟ್ಸ್ ಚೆನ್ನಾಗಿತ್ತು, ಆದ್ರೆ ಗೈಡೆನ್ಸ್ ಅಲ್ಲಿ ಅನ್ಸರ್ಟನಿಟೀಸ್ ಅನ್ನ ಹೈಲೈಟ್ ಮಾಡಿದ್ರು ಕಂಪನಿಯ ಮ್ಯಾನೇಜ್ಮೆಂಟ್. ಇಮಿಡಿಯೇಟ್ಲಿ ಸ್ಟಾಕ್ 8% ಕ್ರಾಶ್ ಆಯ್ತು. ಹಾಗಾಗಿ ಗೈಡೆನ್ಸ್ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಹಲವು ಅನಲಿಸ್ಟ್ಗಳು ಬಹುಶಃ ಗೈಡೆನ್ಸ್ ಅಲ್ಲಿ ವೊಲಟಿಲಿಟಿ ನೋಡ್ಲಿಕ್ಕೆ ಸಿಗಬಹುದು, ಕೆಲವು ಕಂಪನಿಗಳು ಒಳ್ಳೆ ಗೈಡೆನ್ಸ್ ಅನ್ನ ಕೊಟ್ಟರೆ ಕೆಲವು ಡಿಕ್ಲೈನ್ ಆಗಬಹುದು ಗೈಡೆನ್ಸ್ ವಿಚಾರದಲ್ಲಿ ಅನ್ನುವಂತ ಎಕ್ಸ್ಪೆಕ್ಟೇಷನ್ಸ್ ಇದೆ. ಜೊತೆಗೆ ಇನ್ಫೋಸಿಸ್ ವಿಚಾರಕ್ಕೆ ಬಂದ್ರೆ ಬಹುಶಃ 1 to 4% guidance ಅನ್ನ ಕೊಡಬಹುದು ಅಂತ ಹೇಳ್ತಿದ್ದಾರೆ ರೆವೆನ್ಯೂ ಗ್ರೋತ್ ವಿಚಾರದಲ್ಲಿ. ಹಾಗೆ HCL Tech 3 to 5% growth guidance ಕೊಡಬಹುದು ಅನ್ನುವಂತ ಎಕ್ಸ್ಪೆಕ್ಟೇಷನ್ಸ್ ಇದೆ. ಇವೆಲ್ಲನೂ ಕೂಡ ಎಕ್ಸ್ಪೆಕ್ಟೇಷನ್ಸ್. ಒನ್ಸ್ ರಿಸಲ್ಟ್ ಬರ್ಲಿಕ್ಕೆ ಶುರುವಾದ್ರೆ ಆಗ ನಮ್ಗೆ ಆಕ್ಚುಯಲ್ ನಂಬರ್ಸ್ ಗೊತ್ತಾಗುತ್ತೆ. ಇನ್ ಕೇಸ್ ಎಕ್ಸ್ಪೆಕ್ಟೇಷನ್ ಗಿಂತ ಜಾಸ್ತಿ ಗೈಡೆನ್ಸ್ ಕೊಡ್ತು ಕಂಪನಿ ಕಾನ್ಫಿಡೆಂಟ್ ಆಗಿ ಅಂತಂದ್ರೆ ಬಹುಶಃ ಅದು ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನು ಕೂಡ ಕ್ರಿಯೇಟ್ ಮಾಡಬಹುದು. ಬಟ್ ಯಾವುದೋ ಒಂದು ಪಾಯಿಂಟ್ ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡೋದಕ್ಕೆ ಈಗಿನ ಸಂದರ್ಭದಲ್ಲಿ ಸಾಧ್ಯ ಇಲ್ಲ ಅಂತ ಹೇಳ್ಬೋದು.
ಕಲೆಕ್ಟಿವ್ ಆಗಿ ಗೈಡೆನ್ಸ್ ಆಗ್ಬೋದು, ಡೀಲ್ಸ್ ಆಗ್ಬೋದು, ರೆವೆನ್ಯೂ ಗ್ರೋತ್ ಆಗ್ಬೋದು, ಇಲ್ಲೆಲ್ಲಾನು ಕೂಡ ಒಳ್ಳೆ ಇಂಪ್ರೂವ್ಮೆಂಟ್ ಕಂಡು ಬಂತು ಅಂದ್ರೆ ಖಂಡಿತ ಅಂತ ಕಡೆ ನಾವು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೂಡ ಎಕ್ಸ್ಪೆಕ್ಟ್ ಮಾಡಬಹುದು. ಬಟ್ IT ಕಂಪನೀಸ್ಗೆ ಈ ವರ್ಷ ಚಾಲೆಂಜಿಂಗ್ ಅಂತಾನೆ ಹೇಳ್ಬೋದು ಟ್ಯಾರಿಫ್ ಕಾರಣಕ್ಕೆ. ನೋಡೋಣ ಗೈಡೆನ್ಸ್ ಯಾವ ಕಂಪನಿ ಯಾವ ರೀತಿ ಕೊಡುತ್ತೆ ಅಂತ. ಇನ್ನು ನೆಕ್ಸ್ಟ್ ಇಂಪಾರ್ಟೆಂಟ್ ಪಾಯಿಂಟ್ಗೆ ನಾವು ಬರೋದಾದ್ರೆ ಎಐಗೆ ಸಂಬಂಧಪಟ್ಟಂತೆ, ಎಸ್ಪೆಷಲಿ ಜೆನ್ ಎಐ ಅಥವಾ ಜನರೇಟಿವ್ ಎಐಗೆ ಸಂಬಂಧಪಟ್ಟಂತೆ ಸಾಕಷ್ಟು ಸುದ್ದಿಗಳನ್ನ ನಾವು ನೋಡ್ತಾ ಇದ್ದೀವಿ. ಜೊತೆಗೆ IT ಕಂಪನಿಗಳ ಮೆಜಾರಿಟಿ ಡೀಲ್ಸ್ ಇತ್ತೀಚೆಗೆ ಸಿಗ್ತಾ ಇರೋದು ಕೂಡ ಜನರೇಟಿವ್ ಎಐಗೆ ಸಂಬಂಧಪಟ್ಟಂತೆ. ನಾವು ಸಾಕಷ್ಟು ಅಪ್ಡೇಟ್ ಗಳನ್ನ ಕೊಡ್ತಾ ಇರ್ತೀನಿ ಕಂಪನಿಗಳಿಗೆ ಸಂಬಂಧಪಟ್ಟಂತೆ. ಜೆನ್ ಎಐಗೆ ಸಂಬಂಧಪಟ್ಟಂತೆ ಹಲವು ಅಪ್ಡೇಟ್ಗಳು ಒಂದಲ್ಲ ಒಂದು ಕಂಪನಿಗೆ ಬರ್ತಾನೆ ಇರುತ್ತೆ ಪ್ರತಿ ವಾರದಲ್ಲಿ. ಈ ಕಂಪನಿ ಜೆನ್ ಎಐ ಲಾಂಚ್ ಮಾಡಿದೆ, ಆ ಕಂಪನಿ ಲಾಂಚ್ ಮಾಡಿದೆ ಅನ್ನುವಂಥ ಸುದ್ದಿಯನ್ನ ನಾನೇ ಸಾಕಷ್ಟು ಸಲ ನಮ್ಮ ಚಾನಲ್ ನಲ್ಲಿ ಕವರ್ ಮಾಡಿದ್ದೀನಿ. ಇತ್ತೀಚಿನ ಅಕ್ಸೆಂಚರ್ ರಿಸಲ್ಟ್ ಅಲ್ಲಿ ನಿಯರ್ಲಿ $21 billion orders pipeline ಅಲ್ಲಿ $1.4 billion Gen ಎಐಗೆ ಸಂಬಂಧಪಟ್ಟಂತ ಪ್ರಾಜೆಕ್ಟ್ ಇತ್ತು. Almost 7 to 8% deals Gen ಎಐಗೆ ಸಂಬಂಧಪಟ್ಟಂತೆ ಸಿಕ್ಕಿರುವಂತದ್ದು. ಹಾಗಾಗಿ ನಮ್ಮ IT companies ಇಲ್ಲಿ ಯಾವ ರೀತಿಯ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತವೆ, ಯಾವ ರೀತಿ ಗ್ರೋತ್ ಇರುತ್ತೆ, ಅದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ ಜನರೇಟಿವ್ ಎಐಗೆ ಸಂಬಂಧಪಟ್ಟಂತೆ. ಜೊತೆಗೆ ಈಗ ಟ್ರೆಂಡಿಂಗ್ ಸಬ್ಜೆಕ್ಟ್ ಕೂಡ ಹೌದು, ಸೆಂಟರ್ ಸ್ಟೇಜ್ ಅನ್ನ ಪಡ್ಕೊಳ್ತಾ ಇದೆ ಎಲ್ಲ ಕಡೆ ಕೂಡ. ಹಾಗಾಗಿ ಜೆನ್ ಎಐಗೆ ಸಂಬಂಧಪಟ್ಟಂತಹ ಡೀಲ್ಗಳನ್ನು ಕೂಡ ನಾವು ಅಬ್ಸರ್ವ್ ಮಾಡಬೇಕಾಗುತ್ತೆ. ಮೋಸ್ಟ್ ಆಫ್ the time ಬಹುಶಃ ಜೆನ್ ಎಐ ಡೀಲ್ಸ್ ಕಂಪನಿಯನ್ನ ಸೇವ್ ಕೂಡ ಮಾಡಬಹುದು. ಹಾಗಾಗಿ ಈ ಕೀ ಪಾಯಿಂಟ್ ಅನ್ನು ಕೂಡ ನಾವು ಅಬ್ಸರ್ವ್ ಮಾಡಬೇಕಾಗುತ್ತೆ IT ಕಂಪನಿಗಳ ರಿಸಲ್ಟ್ ಅಲ್ಲಿ. ನೋಡೋಣ ಏನೆಲ್ಲ ಸುದ್ದಿಗಳು ನಮಗೆ IT sector ಗೆ ಸಂಬಂಧಪಟ್ಟಂತೆ TCS result ಅಲ್ಲಿ ನೋಡ್ಲಿಕ್ಕೆ ಸಿಗುತ್ತೆ ಅಂತ. ಈ ಕೀ ಪಾಯಿಂಟ್ಸ್ ಅನ್ನ ನಾಳೆ ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಳ್ಳಿ. ನಾಳೆ ಅಂತೂ ನಮ್ಮ ಮಾರ್ಕೆಟ್ ಕ್ಲೋಸ್ ಇದೆ, because ನೀವು ಇಲ್ಲಿ ನೋಡಬಹುದು, 10th April Thursday, Mahavir Jayanti. Mahavir Jayanti ಪ್ರಯುಕ್ತ ಮಾರ್ಕೆಟ್ ಕ್ಲೋಸ್ ಇರುತ್ತೆ, ಓಪನ್ ಇರೋದಿಲ್ಲ. ಬಟ್ ಬ್ಯಾಕ್ ಎಂಡ್ ಅಲ್ಲಿ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಹಲವು ಸುದ್ದಿಗಳಂತೂ ಬರ್ತಾ ಇರುತ್ತೆ. ಸೊ ಇಂಪಾರ್ಟೆಂಟ್ ಆಗಿರುವಂತಹ ಪಾಯಿಂಟ್ಸ್ ಅನ್ನು ನಾವು ರೀಕಾಲ್ ಮಾಡೋದಾದ್ರೆ, ರೆವೆನ್ಯೂ ಗ್ರೋತ್ ಮೊದಲನೇದು, ಎರಡನೇದು ಟ್ಯಾರಿಫ್ ಇಂಪ್ಯಾಕ್ಟ್ ಯಾವ ರೀತಿ ಇರುತ್ತೆ ಅಂತ ನೋಡ್ಬೇಕಾಗುತ್ತೆ. ಹಾಗೆ ಡೀಲ್ಸ್ ಪೈಪ್ಲೈನ್, ನಂತರ ಗೈಡೆನ್ಸ್, ನಂತರ ಜನರೇಟಿವ್ ಎಐಗೆ ಸಂಬಂಧಪಟ್ಟಂತೆ ಯಾವ ರೀತಿಯ ಅಪ್ಡೇಟ್ಸ್ IT ಕಂಪನಿಗಳ ರಿಸಲ್ಟ್ ಅಲ್ಲಿ ಬರುತ್ತೆ ಅನ್ನೋದನ್ನ ಅಬ್ಸರ್ವ್ ಮಾಡಬೇಕಾಗುತ್ತೆ. ನಾಳೆ ಇರೋದು ಒಂದೇ ಕಂಪನಿಯ ರಿಸಲ್ಟ್, ಅಂದ್ರೆ ಎಸ್ಪೆಷಲಿ IT companies ಅಲ್ಲಿ TCS. But TCS ನ ರಿಸಲ್ಟ್ ಬೇರೆ IT ಕಂಪನಿಗಳ ಮೇಲೂ ಕೂಡ ಪ್ರಭಾವ ಬೀರುತ್ತೆ. ಅವುಗಳ ಪರ್ಫಾರ್ಮೆನ್ಸ್ ಹೇಗಿರ್ಬೋದು ಅಂತ ಎಕ್ಸ್ಪೆಕ್ಟೇಷನ್ಸ್ ಈಸಿಯಾಗಿ ಸಿಕ್ಬಿಡುತ್ತೆ. ಹಾಗಾಗಿ IT sector ನಾಳೆ ಮಾರ್ಕೆಟ್ ರಜೆ ಇದ್ರೂ ಕೂಡ ಫೋಕಸ್ ಅಲ್ಲಿ ಇರುತ್ತೆ. ನಾಡಿದ್ದು ಮಾರ್ಕೆಟ್ ಅಲ್ಲಿ ರಿಯಾಕ್ಷನ್ ನೋಡ್ಲಿಕ್ಕೆ ಸಿಗುತ್ತೆ. ಸೊ ನೋಡೋಣ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ಈ ಐದು ಇಂಪಾರ್ಟೆಂಟ್ ಪಾಯಿಂಟ್ಸ್ ಅನ್ನ ಲಿಸ್ಟ್ ಮಾಡ್ಕೊಳ್ಳಿ. ಇನ್ ಕೇಸ್ ನೀವು TCS ಅಲ್ಲಿ ಇನ್ವೆಸ್ಟ್ ಮಾಡಿಲ್ಲ ಅಂದ್ರೂ ಕೂಡ ನೀವು ಯಾವುದೇ ಬೇರೆ IT companies ಅಲ್ಲಿ ಇನ್ವೆಸ್ಟ್ ಮಾಡಿರಿ, ಇನ್ಫೋಸಿಸ್ ಆಗಿರ್ಲಿ, ವಿಪ್ರೋ ಆಗಿರ್ಲಿ, HCL tech ಆಗಿರ್ಲಿ, ನೀವು TCS result ಅನ್ನ ವಾಚ್ ಮಾಡಬೇಕಾಗತ್ತೆ. ಯಾಕೆ ಅಂತಂದ್ರೆ TCS IT sector ನ ನಂಬರ್ 1 ಸ್ಟಾಕ್ ನಮ್ಮ ಇಂಡಿಯಾದಲ್ಲಿ. ಆ ಕಾರಣದಿಂದ ಅದರ ರಿಸಲ್ಟ್ ನ ಇಂಪ್ಯಾಕ್ಟ್ ಬೇರೆ IT ಕಂಪನಿಗಳ ಮೇಲೂ ಕೂಡ ಆಗುತ್ತೆ. ಅದ್ರ ಮೇಲೆ ಮಾರ್ಕೆಟ್ ಕೂಡ ರಿಯಾಕ್ಟ್ ಮಾಡುತ್ತೆ. ಹಾಗಾಗಿ ಸರಿ ಗೆಳೆಯರೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.